ಮಂಡ್ಯದಲ್ಲಿ ಅನುಮತಿ ಪಡೆದಿದ್ದೇ ಬೇರೆ ಹಾಕಿದ್ದೇ ಬೇರೆ ಅನುಮತಿ ಇಲ್ಲದೆ ಹನುಮ ಧ್ವಜವನ್ನ ಹಾಕಿದ್ದಾರೆ ಹೀಗಾಗಿ ಜಿಲ್ಲಾಡಳಿತ ಪೊಲೀಸರು ಅದನ್ನ ತೆರವು ಮಾಡಿದ್ದಾರೆ ಕೆರಗೋಡು ಪ್ರಕರಣದ ಬಗ್ಗೆ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರೀತಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ ರಾಷ್ಟ್ರ ಧ್ವಜ ಕನ್ನಡ ಧ್ವಜ ಹಾರಿಸ್ತೀವಿ ಅಂತ ಅನುಮತಿ ಪಡೆದಿದ್ರು ಪಂಚಾಯಿತಿ ಪರ್ಮಿಷನ್ ಕೊಡುವಾಗ ಮುಚ್ಚಳಿಕೆ ಬರೆಸ್ಕೊಂಡಿದೆ ರಾಷ್ಟ್ರ ಧ್ವಜ ಕನ್ನಡ ಧ್ವಜ ಹಾಕ್ತೀವಿ ಅಂತ ಮುಚ್ಚಳಿಕೆ ಕೊಟ್ಟಿದ್ದಾರೆ ಯಾವುದೇ ರಾಜಕೀಯ ಧರ್ಮದ ಧ್ವಜ ಹಾರಿಸಲ್ಲ ಅಂತ ಬರೆದಿದ್ದಾರೆ ಹನುಮ ಅವರಿಗೆ ಹೇಗೆ ದೇವರೋ ನಮಗೂ ಹನುಮ ದೇವ್ರೆ ಸರ್ಕಾರಿ ಜಾಗದಲ್ಲಿ ಬೇರೆ ಧ್ವಜ ಹಾರಿಸಬಾರ್ದು ಅಂತ ನಿಯಮ ಇದೆ ಅಂಬೇಡ್ಕರ್ ಸೇನೆ ಸೇರಿದಂತೆ ಬೇರೆಯವರು ನಮ್ಮ ಧ್ವಜ ಹಾಕ್ತೀವಿ ಅಂದಿದ್ದಾರೆ ನಮ್ಮ ಮನೆ ಮೇಲೆ ಹಾಕ್ತೀವಿ ಅಂದರೆ ಯಾರು ತಡೀತಾರೆ ಸರ್ಕಾರಿ ಜಾಗದಲ್ಲಿ ಹಾರಿಸ್ತೀವಿ ಅನ್ನೋದು ಸರಿಯಲ್ಲ ಸರ್ಕಾರಿ ಆಸ್ತಿ ರಕ್ಷಿಸ್ತೀವಿ ಅಂತ ನಾವೆಲ್ಲ ಪ್ರಮಾಣ ಮಾಡಿದ್ದೀವಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೀಗಂತ ಹೇಳಿದ್ದಾರೆ ಅವರು ಪರ್ಮಿಷನ್ನಿಗೆ ಧ್ವಜ ಹಾರಿಸೋದಕ್ಕೆ ಪರ್ಮಿಷನ್ ಕೇಳಿದರು ಯಾವ ಧ್ವಜ ಹಾರಿಸೋದಕ್ಕೆ ರಾಷ್ಟ್ರ ಧ್ವಜ ಹಾರಿಸೋದಕ್ಕೆ ಕನ್ನಡ ಧ್ವಜ ಹಾರಿಸೋದಕ್ಕೆ ಪರ್ಮಿಷನ್ ಕೇಳಿದರು ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಪಂಚಾಯಿತಿಯವರೇ ಕೊಟ್ಟಿದ್ದಾರೆ ಆ ಪಂಚಾಯತಿ ಕೊಡುವಾಗ ಇಂತಿಷ್ಟು ಕಂಡೀಷನ್ಸ್ ಅಂತ ಹಾಕಿ ಕೊಟ್ಟಿದ್ದಾರೆ ನೀವು ಬೇರೆ ಯಾವುದೂ ರಾಜ ಇದನ್ನು ಧ್ವಜ ಹಾಕುವ ಅದಕ್ಕೆ ಅವರು ಮುಚ್ಚಳಿಕೆ ಬರ್ಕೊಟ್ಟಿದ್ದಾರೆ ಬರ್ಕೊಟ್ಟು ನಾವು ಸ್ಪೆಸಿಫಿಕ್ಕಾಗಿ ಆಗಿ ಹೇಳಿದ್ದಾರೆ ನಾವು ಯಾವುದೇ ರಜ ಧ್ವಜ ಹಾಕೋದಿಲ್ಲ ರಾಷ್ಟ್ರಧ್ವಜ ಹಾಕ್ತೀವಿ ಕನ್ನಡ ಧ್ವಜ ಹಾಕ್ತೀವಿ ಯಾವುದೇ ರಾಜಕೀಯ ಧ್ವಜ ಹಾಕೋದಿಲ್ಲ ಯಾವುದೇ ಧರ್ಮದ ಧ್ವಜ ಹಾಕೋದಿಲ್ಲ ಅಂಥೇಳಿ ಸ್ಪೆಸಿಫಿಕ್ಕಾಗಿ ಅವರು ಮುಚ್ಚಳಿಕೆ ಬರ್ಕೊಟ್ಟಿದ್ದಾರೆ ಅದಾದ ಮೇಲೆ ಹೋಗಿ ಅವರು ಹನುಮ ಧ್ವಜನ ಹರಿಸಿದ್ದಾರೆ ಹನುಮ ನಮಗೆಲ್ಲರಿಗೂ ಕೂಡ ದೇವರು ಯಾರೋ ಅದರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದಾಗ್ಲಿ ನಡ್ಕೊಳ್ಳೋದಾಗಲಿ ನಾವು ಯಾರೂ ಮಾಡೋದಿಲ್ಲ ಅವ್ರಿಗೆ ಹೆಂಗೆ ದೇವರು ಅಂತ ಇದೆಯೋ ನಮಗೂ ಹಾಗೆ ದೇವರು ಅಂತ ಇದೆ ಆದರೆ ಕಾನೂನು ಈ ದೇಶದಲ್ಲಿ ಇದೆಯಲ್ಲ ಎಲ್ಲರಿಗೂ ಒಂದೇ ಅಲ್ವಾ ಆ ಕಾನೂನನ್ನು ಪಾಲಿಸ್ಬೇಕಪ್ಪ ಅಂತ ಸರ್ಕಾರಿ ಜಾಗದಲ್ಲಿ ಹೋಗಿ ನಾವು ಧಾರ್ಮಿಕ ವಿಚಾರದಲ್ಲಿ ಧ್ವಜ ಹಾಕಿದರೆ ಬೇರೆಯವರು ಆಗಲೇ ಕೇಳಿದ್ದಾರೆ ಬೇರೆಯವರು ಅದೇ ಊರಲ್ಲಿ ನಮಗೆ ಅಂಬೇಡ್ಕರ್ದು ಹಾಕ್ತೀವಿ ಮತ್ತು ಬೇರೆದು ಧ್ವಜ ಹಾಕ್ತೀವಿ ಆಮೇಲೆ ಅವರು ಇನ್ಯಾರು ಹೋಗಿ ನಾವು ಬೇರೆ ಧ್ವಜ ಹಾಕ್ತೀವಿ ಅಂತೆಲ್ಲ ಕೇಳಿದ್ದಾರೆ ಈಗ ನಾವು ಒಂದು ಸರ್ಕಾರ ಆಗಿ ಏನಲ್ಲಿ ಏನು ಮಾಡ್ಬೋದು ಹೇಳಿ ಒಂದು ಶಾಂತಿ ಕಾಪಾಡ್ಕೊಂಡು ಹೋಗ್ರಪ್ಪ ಅದನ್ನು ನೀವು ನಿಮ್ಮ ಜಾಗದಲ್ಲಿ ಹನುಮ ಧ್ವಜ ಆಗೋದಕ್ಕೆ ಯಾರೂ ತಡೆಯೋದಿಲ್ಲ ಈಗ ದೇವಸ್ಥಾನದಲ್ಲಿ ಹಾಕ್ತೀವಿ ಯಾರು ತಡೀತಾರೆ ಅಥವಾ ನಮ್ಮ ಮನೆ ಮೇಲೆ ಹಾಕ್ಕೊಳ್ತೀವಿ ಯಾರು ತಡೀತಾರೆ ಅದು ಬಿಟ್ಬಿಟ್ಟು ಸಾರ್ವಜನಿಕ ಸ್ಥಳದಲ್ಲಿ ಸರ್ಕಾರಿ ಜನ ಜಾಗದಲ್ಲಿ ಹಾಕುತ್ತೆ ಅಂತೇಳಿ ತಪ್ಪು ಇವರೇ ಮಾಡಿ ಇವರೇ ಸರ್ಕಾರವನ್ನು ದೂಷಣೆ ಮಾಡೋದು ಮತ್ತು ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಗಳು ಮಾಡೋದು ನಡ್ಕೊಳ್ಳೋದು ಮಾಡಿದರೆ ಕಾನೂನಿನ ಪ್ರಕಾರ ಏನು ಕ್ರಮ ಮಾಡಬೇಕು ಅದನ್ನು ಖಂಡಿತವಾಗಿ ನಾವು ಮಾಡ್ತೀವಿ ರಾಜ್ಯ ಮಟ್ಟದಲ್ಲಿ ತೆಗೆದುಕೊಂಡು ಪ್ರತಿಭಟನೆ ಮಾಡಲಿ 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 ಮಾಡಿ ಗೌರ್ಮೆಂಟ್ ಇಸ್ ನಾಟ್ ದಟ್ ವೀಕ್ ವಿಲ್ ಹ್ಯಾಂಡಲ್ ಇಟ್ ಅವರು ಏನು ಬೇಕಾದರೂ ಮಾಡಿಕೊಳ್ಳಿ ಕಾನೂನು ಒಳಗಡೆ ಇದ್ದರೆ ನಾವು ಅವ್ರನ್ನೇನು ಮಾತಾಡ್ಸೋಕೆ ಹೋಗೋದಿಲ್ಲ ಕಾನೂನು ಬಿಟ್ಟು ಏನಾದರೂ ಕೆಲಸಗಳು ಮಾಡಿದಾಗ ನ್ಯಾಚುರಲಿ ಅದಕ್ಕೆ ಕಾನೂನನ್ನ ರಕ್ಷಣೆ ಮಾಡೋದಕ್ಕೆ ಸರ್ಕಾರ ನಾವೆಲ್ಲರೂ ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೇವೆ ಮುಖ್ಯಮಂತ್ರಿಗಳ ಪ್ರಮಾಣ ವಚನ ಸ್ವೀಕಾರ ಮಾಡಿದೆ ಸರ್ಕಾರದ ಆಸ್ತಿಗಳನ್ನು ಸರ್ಕಾರದ ವ್ಯವಸ್ಥೆಯನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಮ್ಮದು ಅಂತೇಳಿ ನಾವೆಲ್ಲ ಪ್ರಮಾಣ ಮಾಡಿದ್ದೇವೆ ಅದನ್ನು ಮಾಡ್ತೀವಿ